ಎಲ್ಲಿಂದ ಎಲ್ಲಿಗಂತ ನೀವ ನಾನು ಏನ್ ಒಂದಿಟ್ಟು ಫೋನ್ ಇಸ್ಕೊಂಡಿದ್ದಕ್ಕ ಎಷ್ಟು ಮಾತಾಡಕತ್ತಿ ನೀನು? ಅವತ್ತ ನನ್ನ ಮಗಗ ಫೋನ್ ಹಚ್ಚೆ ನಾನು, ಮಂದಿಗೆ ನಾ ಎದಕ್ಕೆ ಹಚ್ಚಕ್ ಹೋಗ್ಲಿ? ಏನ್ ಮಾತಾಡಕತ್ತಿ ಯಾರತ್ ನೀನು? ಮಾತಾಡ್ತಾನ ಮಾತಾಡ್ತಾನ ಅಂತೇಳಿ ಏನ್ ಹಿಂಗ ಮಾತಾಡುದು? ಅಲ್ಲ, ಎಲ್ಲಿಗೆ ಎಲ್ಲಿಂದ ಸಂಬಂಧ ಹಚ್ತಿ ನೀನು? ಏನ ನಾವತ್ತ ನನ್ನ ಫೋನ್ಯಾಗ ರೊಕ್ಕ ಆಗಿತ್ತ, ಅದಕ್ಕೆ ನೀನು ಫೋನ್ ಇಸ್ಕೊಂಡು ನನ್ನ ಮಗ ಫೋನ್ ಹಚ್ಚಿನಿವ. ನೀ ಏನು ಅವ್ರ ಫೋನ್ ಹಚ್ಚನಿ ಇವ್ರ ಫೋನ್ ಹಚ್ಚನಿ ಅಂತೀಯಲ್ಲ, ನನಗೆ ಎದಕ್ ಬೇಕಾಗೈತೆ? ನಿಮ್ ಬೀಗರು ನಿಮ್ ಮಾತು, ನೀ ಹೆಂಗ್ ತೋರಿಸ್ತೇಕಿ ಆಕಿ ನೋಡ್ದಕಿ ನಿಮಗ್ ಬಿಟ್ಟಿದ್ದದು, ನನಗೆ ಎದಕ್ ಬೇಕಾಗೈತಿ? ನಾ ಎದಕ್ ಹಿಂಗ್ ಮಾಡಕ್ ಹೋಗ್ಲಿ? ನೋಡನಾಗವ ಆಕಿ ಮಾತು ನಂಬಾಕೋಬೇಡ, ಆಕಿ ಬೇಕಂತ ಮಾಡಕತ್ತಾಳ ಇದನ್ನ ನಟುನು, ತಾನ ಕೆಡ್ಸುವಂಗ ಕೆಡ್ಸಾಳ. ಬೀಗ್ತನ ಈಗ ಯಾರ ಮೇಲೆ ಹಾಕ್ಲಪ್ಪ ಇದನ್ನಂತೇಳಿ ಕಾಯಕತ್ತಾಳ. ನಾನು ಏನು ಅಮಾಯಕದನೆ, ನನಗೇನು ತಿಳಿದಿಲ್ಲಲ್ಲ, ಅದಕ್ಕೆ ನನ್ನ ಮೇಲೆ ಹಾಕಕತ್ತಾಳಕಿ. ಇದೆಲ್ಲ ಕಡ್ಡಿ ಇವ್ರು ಇಕ್ಕಿದು ಇವ್ರ ಅಕ್ಕಂದು ಇಬ್ರು ಕೂಡಿ ಕಡ್ಡಿ ಮಾಡಿ ಎಲ್ಲ ಬೀಗ್ತನ ಹಾಳು ಮಾಡಿ ಅವರು ಒಲ್ಲೆ ಅನ್ನುವಂಗ್ ಮಾಡಿ ಈಗ ನನ್ನ ಮೇಲೆ ಹಾಕಕತ್ತಾರ ನೋಡ ಇವ್ರು. ನೀನ ಹೇಳನಾಗವ, ಅಲ್ಲ ನೀವು ಹೆಣ್ ನೋಡಾಕ ಹೋದಾಗ ಬಂದನು, ಅವ್ರ ಬೀಗರು ಬಂದಾಗ ಬಂದನು, ಅವ್ರೇ ನನಗೆ ಪರಿಚಯ ಅದಾರೋ, ಅವ್ರ ನಂಬರ್ ನನಗೆ ಎದಕ್ ಸಿಗ್ತತಿ? ನಾ ಎದಕ್ಕೆ ಅವ್ರಿಗೆ ಫೋನ್ ಹಚ್ಚಾಕ್ ಹೋಗ್ಲಿ? ನೋಡೈಕಿನ ಹೆಂಗ್ ಮಾತಾಡ್ತಾಳು, ಅಡ್ಡಿಗಿಲ್ಲ ಬಡ್ಡಿಗಿಲ್ಲ, ಒಂದಕ್ಕೊಂದ್ ಸಂಬಂಧ ಇಲ್ಲ, ಹಂಗ್ ಮಾತಾಡಕತ್ತಾಳಿಕಿ. ಅಡ್ಡಿಗೆ ಬಡ್ಡಿಗೆ ಯಾಕಿಲ್ಲ, ಎಲ್ಲ ತಿಳ್ಕೊಂಡ ಮಾತಾಡಕತ್ತಾನೆ ಜಲ್ಜವ. ನಾನು ಏನ್ ತಿಳ್ಕೊಂಡ್ ಮಾತಾಡಕತ್ತಿ ನೀನು? ಯಾವಕ್ಕೆ ಹೇಳ್ದಕಿ ನಾ ಮಾಡೇನಿ ಇದನ್ನೆಲ್ಲಾನು ಅಂತ ಹೆಂಗ್ ಹೇಳ್ತೀಯ ನೀನು? ಒಂದಕ್ಕೊಂದ್ ಸಂಬಂಧ ಇಲ್ದಂಗ್ ಮಾತಾಡ್ಕೊಂತ ತಲೆ ಕೆಟ್ಟದಂಗ್ ಮಾತಾಡಕತ್ತಿಯಲ್ಲ. ಅಷ್ಟಕ್ಕೂ ಏನ್ ಸಾಕ್ಷಿ ಐತಿ ನಿನಗ ನಾನ ಫೋನ್ ಮಾಡೇನಿ ಅಂತ ಹೇಳಿ? ಏನ್ ಸಾಕ್ಷಿ ಐತಿ? ಹೇಳಿದಾರೆ ಯಾರು ನಿನಗ? ಯಾವಕ್ಕೆ ಹೇಳ್ದಕಿ ಏನ್ ಸಾಕ್ಷಿ ಇಟ್ಕೊಂಡ್ ಮಾತಾಡಕತ್ತೀಯ ನೀನು? ಸಾಕ್ಷಿ ಬೇಕಾ ನಿನಗ್? ಸಾಕ್ಷಿ ತಡಿ ಹೇಳ್ತಾ ಕಲ್ಲವ ಒಂದಿಟ ಹೇಳಿಕಿಗೆ. ಜಲ್ಜವ, ಇವತ್ತ ನಿಂದು ಕಾರ್ ಬರ್ಬೇಕಿತ್ತಲ್ಲ? ಬರ್ಬೇಕಿತ್ತಲ್ಲ, ಬರ್ತತಿ ಈಗ. ಈಗ ಬರ್ಬೇಕಿತ್ತು ಇಷ್ಟೊತ್ತಿಗೆ ಬರ್ತತಂದಾರ, ಇನ್ನೊಂದ್ ತಾಸ ಎರಡ್ ತಾಸ ಅಂದಿದ್ರು, ಇನ್ನ ಬರ್ಲಿಲ್ಲ ನೋಡು. ಅದ್ರ ದಾರಿ ಕಾಕೊಂತನ ಬನ್ನಿ ಇಲ್ಲಿ. ಬಂದ್ಗುಟ್ಲೆ ಇಟ್ಟು ಗದ್ಲ ಹಿಡ್ಸಿರಿ ಬಿಡಾಡ್ಯಾರ. ನಾನು ಎಷ್ಟು ಖುಷಿಯಾಗಿ ನನ್ನ ಕಾರ್ ಗಾಡಿ ಬರ್ತತಂತೇಳಿ ನಾ ಬಂದ್ರೆ ಈ ಬಿಡಾಡ್ ನೋಡಿ ಇಂಥ ಗದ್ಲ ತಂದಾಳ. ಹೌದು, ನಿನಗೆ ಹೆಂಗ್ ಗೊತ್ತಾತು? ಗಿರ್ಜಾ ಹೇಳನ ಕಾರ್ ಗಾಡಿ ಬರಾಕತ್ತ ನಂದಂತೇಳಿ? ಗಿರ್ಜಾನು ಹೇಳಿಲ್ಲ, ಯಾರು ಹೇಳಿಲ್ಲ. ಮತ್ತ ನಾನು ಹೇಳಿಲ್ಲ ನಿನಗ, ನನ್ ಸಸಿ ಏನಾರ ಹೇಳನ? ನಿನಗೆ ಹೆಂಗ್ ಗೊತ್ತಾತ್ಲಿಕ್ಕಲ್ಲವ? ವೇಟ್ ವೇಟ್. ಹಲೋ ರೀ ಮೇಡಮ್, ನಾವು ಚೀನ್ ಟಪಾಕ ಡಮ್ ಡಮ್ ಕಂಪ್ನಿಯಿಂದ ಮಾತಾಡಕತ್ತೀರಿ ಮೇಡಮ್. ಮೇಡಮ್, ನಿಮ್ಮ ಫೋನ್ ನಂಬರು ಪ್ರೈಸ್ ಗೆದ್ದೈತ್ರಿ ಮೇಡಮ್. ಅದಕ್ಕೆ ನಿಮಗೆ ಕಾರ್ ಗಾಡಿ ಕಳ್ಸಾಕತ್ತೀರಿ ನಾವು, ಕೆಂಪು ಕಲರ್ ಕಾರ್ ಗಾಡಿ ರೀ ಮೇಡಮ್. ನಿಮ್ಮ ಫೋನ್ ನಂಬರು ಭಾಳ ಲಕ್ಕಿ ಐತ್ರಿ ಮೇಡಮ್. ಅದು ಕಾರ್ ಗಾಡಿ ಗೆದ್ದೈತ್ರಿ ಮೇಡಮ್. ನಿಮ್ದು ಅಡ್ರೆಸ್ ಹೇಳ್ಬಿಟ್ರೆ ಇವತ್ತ ಕಳಿಸ್ಬಿಡ್ತೇವ್ರಿ ಮೇಡಮ್. ಈಗ ಬರ್ತತ್ರಿ, ಈಗ ಒಂದ್ ತಾಸು 2 ತಾಸು ಆಕತ್ರಿ ಮೇಡಮ್, ಬರ್ತತ್ರಿ. ನಮ್ಮ ಕಂಪ್ನಿಯಾರ ಬಂದು ನಿಮ್ಮ ಕೈಯಾಗ ಚಾವಿ ಕೊಟ್ಟು ಬರ್ತಾರ್ರಿ ಮೇಡಮ್. ಈಗ ಬರ್ತತ್ ನೋಡ್ರಿ, ಕೆಂಪು ಕಲರ್ ಕಾರ್ ರೀ, ದಾರಿ ನೋಡ್ರಿ ಮೇಡಮ್. ನಿಮ್ಮ ಅಡ್ರೆಸ್ ಹೇಳಿರಲ್ರಿ ಮೇಡಮ್, ಅದ ಅಡ್ರೆಸ್ಸಿಗೆ ಬರ್ತತ್ರಿ ಮೇಡಮ್. ಅಂದ್ರ ಫೋನ್ ಹಚ್ಚಿದ್ದು? ನಾನೇನ ಜಲ್ಜವ, ನಾನೇ ಹಚ್ಚಿದ್ನಿ. ನಮ್ಮ ಅಕ್ಕನ ಕಡೆ ಆ ಬೀಗರಿಗೆ ಯಾರು ಫೋನ್ ಹಚ್ಚಿದ್ರಲ್ಲ, ಆ ಫೋನ್ ನಂಬರ್ ಇಸ್ಕೊಂಡು ನಾವು ಫೋನ್ ಹಚ್ಚಿದ್ದೀವಿ. ನಿನ್ ಜೊತೆ ಮಾತಾಡ್ದಕಿ ಕಲ್ಲವನ, ಯಾ ಕಂಪನಿನೂ ಇಲ್ಲ, ಯಾ ಗಿಂಪನಿನೂ ಇಲ್ಲ. ಯಾವ್ಯಾಕ್ ಬಿಡಾಡಿ ಪಿಟ್ಟಿಂಗ್ ಇಟ್ಟಾಳ ಅಂತ ತಿಳ್ಕೊಳಕ ಆ ನಂಬರ್ ತಕ್ಕೊಂಡು ಆ ನಂಬರಿಗೆ ಹೆಸರದು ಕೇಳ್ಕೊಕ ನಾವು ಹಚ್ಚಿದ್ದೀವಿ. ಈಗರ ಗೊತ್ತಾತ ಆಕಿ ನೀನ ಹಚ್ಚಿದಕಿ ಫೋನ್ ಅಂತ ಹೇಳಿ.
ಹಂಗಲ್ಲದ, ಇಲ್ಲ ಇಲ್ಲ, ನಾ ಏನ್ ಹಚ್ಚಿಲ್ ಫೋನ್. ನೀವು ಸುಳ್ಳು ಹೇಳಾಕತ್ತೀರಿ ನೀವು. ನಾಗವ, ಇವ್ರದ್ದು ಮಾತು ನಂಬಕ್ ಹೋಗ್ಬೇಡ. ಈ ಬಿಡಾಡ್ಯಾರ ಬೇಕಂತ ಬೇಕಂತ ನನ್ನ ಸಿಗ್ಸಾಕಿದ್ರಾಗ ಮಾಡಕತ್ತಾರ. ನಾ ಏನ್ ಹಚ್ಚಿಲ್ವಾ, ಸುಳ್ಳು ಹೇಳಕತ್ತಾರ ಇವ್ರು. ಇದೆಲ್ಲ ಕಿಡ್ಡಿ ಈಕಿದು ಇವ್ರ ಅಕ್ಕಂದು ಅಷ್ಟ ಮಾಡಿದ್ನ್ಯಾ. ಇದ್ರಾಗ ಕಲಿನೂ ಸೇರಿ ನೋಡು. ಅಕ್ಕಿ ಸೇರಿ ಇದನ್ನೆಲ್ಲ ನಾಟಕ ಮಾಡಕತ್ತಾರ. ಸುಳ್ಳ ಈಗ ತಮ್ಮ ಮೇಲೆ ಬರ್ತಂತೇಳಿ ನನ್ನ ಮೇಲೆ ಹಾಕಕತ್ತಾರ. ನಂಬಕ್ ಹೋಗ್ಬೇಡ ನಾಗವ ನೀನು. ಯಾಕ ಜಲ್ಜವ? ಯಾಕಂತ ನಾನು ಯಾಕ ಹೆಂಗ್ ಮಾತಾಡ್ತಿ? ಏ, ನಿನ್ ಕೂಡ ಮಾತಾಡತ್ತಿಲ್ಲ ನಾನು, ನಾಗವನ್ ಕೂಡ ಮಾತಾಡತಾನಿ. ತನ್ಗ ನಿಂದ್ರ ನೀನು. ಏನ್ ತನ್ಗ ನಿಂದ್ರಬೇಕು? ನನ್ನ ಹೆಸರು ತಗೊಳಕತ್ತಿ ನಡಕ್ ನೀನು. ನಾ ಏನ್ ಮಾಡೇನೆ? ಅವ್ರವ್ರ ಬೀಗ್ತನದು. ನಾ ಏನ್ ಮಾಡೇನಿ? ಈಗ ರತ್ನ ಕೇಳಿ ನನ್ನ ಫೋನಿಲೆ ಹಚ್ಚದ್ ಬೇಡವಾ, ನಿನ್ ಫೋನಿಲೆ ನಾ ಹಚ್ಚಿ ಕೇಳು ಅಂತೇಳಿ ಅದಕ್ಕೆ ಕೇಳಿ ನಾನು. ಈಗ ನೀ ಸಿಕ್ಕೊಂಡಿ ಅಂತೇಳಿ ನಡಕ ನಮ್ಮ ಹೆಸರು ತಗೊಳಕತ್ತೇನ? ನನ್ನ ಹೆಸರು ಅದು ತಗೊಂಡ್ರೆ ಮತ್ನ ಚಲೋನ ಇರುದಿಲ್ಲ. ಮತ್ ಬಿಡುದೇ ಇಲ್ಲ ನಾ ಏನ. ಲೇ ಕಲವ, ಇದು ನಂದು ನಿಂದು ಜಗಳ ಅಲ್ಲ. ಸುಮ್ಮನೆ ಒಂದಿಟ ಇವ್ರು ಕೂಡ ಮಾತಾಡತ್ತ ನಾನು. ನಿಂದೇನಿಲ್ಲ ಇದ್ರಾಗ. ನಿನ್ ಬಗ್ಗೆ ನಾ ಮಾತಾಡಲ್ಲ, ನನ್ನ ಬಗ್ಗೆ ನೀ ಮಾತಾಡ್ಬೇಡ. ಸುಮ್ಮನೆ ನಿಂತ್ ಬಿಡು. ಹಂಗ ಬಾ ದಾರಿಗೆ. ನಾಗವ, ನಾ ಹೇಳುದು ಕೇಳಿ ಒಂದಿಟ. ಬ್ಯಾಡವಾ ತಾಯಿ, ನೀ ಹೇಳುದು ಬೇಡ, ನಾ ಕೇಳುದು ಬೇಡ. ನನಗ ಎಲ್ಲ ಗೊತ್ತಾಗೈತಿ. ನೀನು ಹೆಚ್ಚಿಗೇನು ಮಾತಾಡುದ ಬೇಡ. ಇಷ್ಟೆಲ್ಲ ಆದ್ಮೇಲೂ ನೀ ಹೇಳಿದ್ದು ನಂಬಾಕ ನಾ ಇನ್ ಕಿವಿ ಮೇಲೆ ಹೂ ಇಟ್ಕೊಂಡೆ ನಾನು? ನನಗೇನು ಅಷ್ಟು ತಿಳಿದಿಲ್ಲ ಅಂತ ಮಾಡಿಯೇನ? ಫೋನ್ ಹಚ್ಚು ಮಟ ಹಚ್ಚಿ ಎಲ್ಲ ಸುಳ್ಳೊಂದು ಸೊಟ್ಟೊಂದು ಹೇಳಿ ನಾಟಕ ಮಾಡಿ ಬೀಗ್ತನ ಕೆಡಿಸಿ ನಮ್ಮ ಮುಂದೆ ಏನು ಗೊತ್ತಿಲ್ಲ ನಾರಂಗ ನಾಟಕ ಮಾಡ್ತಿ. ಎಷ್ಟರ ನಾಚಿಕಿ ಮಾನ ಮರ್ಯಾದೆ ಎಲ್ಲ ಬಿಟ್ಟು ನಿಂತಿದ್ದಿ ನೀನು. ಎಷ್ಟಿದ್ದಿತ್ಲೆ ನಿಂದು? ನನ್ನ ನನ್ನ ಬೀಗ್ತನನ ಕೆಡಿಸ್ತಿ ನೀನು. ಕಲವ, ಹಂಗಾರೀಗ ಜಲ್ಜೋನ್ ಮನಿಗೆ ಕಾರ್ ಗಾಡಿ ಬರುದಿಲ್ಲನ? ಕಾರು ಇಲ್ಲ, ಸೈಕಲು ಇಲ್ಲ. ನಾವು ಆಕಿ ಫೋನ್ ಹಚ್ಚಿದಾರೆ, ನಿಮ್ಮ ಫೋನ್ ನಂಬರು ಪ್ರೈಸ್ ಗೆದ್ದತ್ರಿ, ನಿಮ್ಮ ಹೆಸರದು ಹೇಳ್ರಿ ಅಂತೇಳಿ ಆಕಿ ಹೆಸರು ಕೇಳಾಕ ನಾವು ಹಂಗೆ ಮಾತಾಡಿದೀವಿ, ಕಾರ್ ಗಾಡಿದು ಆಸೆ ತೋರಿಸಿ. ಅಯ್ಯೋ ಹೌದನ? ನನಗೆ ಗೊತ್ತೇ ಇಲ್ಲ ನೋಡಿದ. ನಾನು ಆಕಿ ಕಾರ್ ಗಾಡಿ ಬರ್ತೈತೆ ಅಂದಿದ್ದಕ್ಕೆ ಬರ್ತದ ನಂಗಾರ ಕರೇನ ಅಂತ ಮಾಡೇನಿ. ಆಯ್ಕೆ ಊರಾನ್ ಮಂದಿ ಮುಂದೆಲ್ಲ ಹೇಳಕತ್ತಾಳ, ಕಾರ್ ಗಾಡಿ ಬರ್ತದ ನನ್, ಕಾರ್ ಗಾಡಿ ಬರ್ತದ ನಂದು ಅಂತೇಳಿ. ಕೊಡ್ತಾರ ಬಾಕಿ ಪುಕ್ಷೆಟ್ಟಿ ಕಾರ್ ಗಾಡಿ. ಅಲ್ಲ, ಎಷ್ಟು ದಡ್ಡಿದ್ದಾಳಕಿ. ಯಾರಾದ ಕಾರ್ ಗಾಡಿ ಕೊಡ್ತಾನಂದ್ರೆ ನಂಬೇ ಬಿಡ್ದನ. ನಂಬಿ ಎಲ್ಲ ಹೇಳಿ ಅಡ್ರೆಸ್ಸು, ಗಂಡನ ಹೆಸರು, ತನ್ನ ಹೆಸರು, ಊರು, ಅಲ್ಲಿ ಕಳ್ಸ್ರಿ ಇಲ್ಲಿ ಕಳ್ಸ್ರಿ ಅಂತೇಳಿ ಎಲ್ಲ ಹೇಳಿ ನಡಿ. ನಾಗವ, ಹಂಗಲ್ಲ, ನಾ ಒಂದಿಟ ಹೇಳುದು ಕೇಳಿಲ್ಲ ನೀನು. ಜಲ್ಜವ, ನೀ ಹೇಳುದು ಬೇಡ, ನಾ ಕೇಳುದು ಬೇಡ. ನನಗೆ ಎಲ್ಲ ಗೊತ್ತೈತಿ. ನಾ ಏನು ಏನು ಗೊತ್ತಾಗ್ಲಷ್ಟು ದಡ್ಡೆಲ್ಲ. ಎಲ್ಲ ಗೊತ್ತೈತಿ ನನಗೆ, ಯಾರು ಮಾಡಿರಿ ಏನ್ ಮಾಡಿರಿ ಅಂತ ಹೇಳಿ. ಮಾಡುದೆಲ್ಲ ಮಾಡಿ ಸುಧಾರ್ಸಾಕ ಬರಾಕ್ ಹೋಗ್ಬೇಡಿಗ. ಏನದಿಯ ನೀನು ಹೆಣ್ಮಗಳು? ಹೇಳುವಂಗ ಹೇಳಿ ಎಲ್ಲಾನು ಮತ್ತ ಮೊನ್ನೆ ಏನು ಗೊತ್ತೇ ಇಲ್ಲ ಅನ್ನರಂಗ ನಾನು ಈಕಿ ರತ್ನವ ಜಗಳ ಮಾಡಕತ್ರ ಜಗಳ ನೋಡ್ಕೊಂತ ನಿಂತಿದ್ದಿ ನೀನು. ನಗಾಕತ್ತಿದ್ದೇನ ಜಗಳ ನೋಡಿ, ಹೆಂಗ ಹಚ್ಚಿ ನೋಡಿ ಜಗಳ ಅಂತ ಹೇಳಿ. ನಾನು ಎಲ್ಲಾ ಸಿಟ್ಟು ಹೋದ ರತ್ನವನ್ ಕೂಡ ಜಗಳ ಮಾಡೀನಿ. ಪಾಪ ಆಕಿದೇನು ತಪ್ಪ ಇಲ್ಲ. ಆಕಿ ಹೆಣ್ಣು ಹುಡ್ಕಾಕ ನನಗ ಇದನ್ ಮಾಡಿಳ. ನಾನು ಎಲ್ಲಾ ತಗೊಂಡ್ ಹೋಗಿ ಅಕ್ಕಿ ಮೇಲೆ ಹಾಕಿನಿ. ನನಗೇನ್ ಗೊತ್ತು ನೀ ಮಾಡಿದನ್ ಕಿಡ್ಡಿ ಅಂತ ಹೇಳಿ. ಇಲ್ಲಿ ನೋಡಿಲೆ, ಇದ ಲಾಸ್ಟ್ ಹೇಳಕತ್ತೇನ್ ನಾನು. ಇದೊಮ್ಮೆ ಮಾಡಿ ಇನ್ನೊಮ್ಮೆ ಏನಾರ ಇಂಥ ಸುದ್ದಿ ಗೊತ್ತಾಗ್ಬೇಕು ನನಗ. ನನ್ನ ಮನಿ ವಿಷಯಕ್ಕೆ ಏನಾರ ಬಂದಿ ಅಂದ್ರ ಮತ್ತ ನಿನ್ನ ಬಿಡದೆ ಇಲ್ಲ ನಿನ್ನ. ಏನೋ ಹೋಗ್ಲಿ ಬಿಡು ಅಂತೇಳಿ ನೀನು ಎಷ್ಟು ಇದನ್ ಮಾಡಿರು ಮತ್ತು ಮಾತಾಡ್ತಿದ್ನ್ಯಾನ. ನೀ ಏನ ಎಂತಕ್ಕೆದಿ ನೀನು? ಏನದ ಸುಳ್ಳೊಂದು ಸೊಟ್ಟೊಂದು ಹೇಳ್ಕೊಂತ ಚಲೋದಿ ತಗೋರುವ ಮಂದಿಗೆ ಜಗಳ ಹಚ್ಚಾಕ. ಇದ ಲಾಸ್ಟ್ ಹೇಳಕತ್ತ ನಿನಗ. ನನ್ನ ಮನಿ ವಿಷಯಕ್ಕೆ ಏನಾರ ಬಂದು ಜಗಳ ಹಚ್ಚಿನಿ, ಅದನ್ ಮಾಡಿನಿ ಇದನ್ ಮಾಡಿನಿ, ಸುಳ್ಳೊಂದು ಸೊಟ್ಟೊಂದು ಹೇಳಿನಿ ಅಂತ ಅಂದೆ ಅಂದ್ರ ಮತ್ತ ಇನ್ನೊಮ್ಮೆ ನನ್ ಬಿಡದೆ ಇಲ್ಲ, ಕೈ ಕಾಲ ಮುರಿತೇನ ಅವ್ನು. ಏನ ಈಗ ಹೋಗ್ಲಿ ಅಂತೇಳಿ ಸುಮ್ಮನೆ ಬಿಡಾಕತ್ತಾನಿ. ಇನ್ನೊಮ್ಮೆ ಏನಾರ ಇಂಥದ್ ಮಾಡು ಐತಿ ನಿನಗ. ಈಗ ಗೊತ್ತಾತನ ನಾಗವ ಯಾರ್ ಮಾಡ್ಯಾರ ಇದನ್ ಕಡ್ಡಿ ಅಂತೇಳಿ? ನೀನು ಸುಮ್ನ ಸುಮ್ನ ನಮ್ಮನ್ ಬೇದಿವ ನಮ್ಮ ಅಕ್ಕನ ನನ್ನ.
ಹೇಳಾಕತ್ತ ನಾನು, ನಾವೇನು ಮಾಡಿಲ್ವಾ, ನಾವೇನು ಹೇಳಿಲ್ಲ ಅವ್ರಿಗೆ, ಹೆಂಗ್ ಗೊತ್ತಾಗೈತೆ ಗೊತ್ತಾಗೈತೆ ಅವ್ರಿಗೆ ಅಂತ ಹೇಳಿ. ನೀನು ಕೇಳಲೇ ಇಲ್ವಾ, ಸುಮ್ಮನೆ ನನ್ ಕೂಡ ಅವತ್ತ ಜಗಳ ಮಾಡಿದಿ. ಹೋಗಿ ಬಿಡು, ಈಗರ ಗೊತ್ತಾಯ್ತಲ್ಲ ಯಾರ್ ಮಾಡ್ಯಾರು ಏನ್ ಮಾಡ್ಯಾರು ಅಂತ ಹೇಳಿ, ಅಷ್ಟ ಸಾಕು. ನಿನ್ ಸಮನ್ ಜಲ್ಜವ ನಾವೆಲ್ಲ ಬೇಸ್ಕೊಳ್ಳೋದಾತ, ನಮ್ಮಕ್ಕ ಏನು ಮಾಡಲೆ ಆಕಿ ಬೇಸ್ಕೊಂಡ್ಲು ಪಾಪ. ಈಗರ ಗೊತ್ತಾತಲ್ಲ ಎಲ್ಲಾರ್ಗಿ ಯಾರ್ ಮಾಡ್ಯಾರ ಅಂತೇಳಿ, ಅಷ್ಟ ಸಾಕು. ಏ ರತ್ನವ, ತಡಿಯ ತಡಿ ಒಂದಿಟ, ನಾ ಹೇಳೋದು ಕೇಳಿಲ್ಲ. ಬಾರ ಗಿರ್ಜವ ಹೋಗುನು, ಹಾರೇತ್ ನಿನ್ನ ಮನ್ಯಾಗ ಮಜ್ಗಿ ತಗೊಂಬರ್ಬೇಕು ನಾ ಶಂಕರಕ್ಕನ ಮನಿಗೆ ಹೋಗಿ. ಬರ್ತೀಯನ ಮಜ್ಗಿ ತರಾಕ? ಹೂನ ಕಲವ, ಬರ್ತನ್ ಬಾ. ನಾನು ನಿನ್ ಮನಿ ಕಡೆನ ಬರಾಕತ್ತಿದ್ನಿ ನಾನು. ಮಜ್ಗಿ ಇಸ್ಕೊಂಬರಾಕ ಹೋಗುನ ಶಂಕರಕ್ಕನ ಮನಿಗೆ ಅಂತೇಳಿ, ಮಜ್ಗಿ ಸಾರ್ ಮಾಡ್ಬೇಕಂತೇಳಿ ಇಸ್ಕೊಂಬರಾಕಂತೇಳಿ ಬರ್ಬೇಕಂತ ಬರಾತಿದ್ನಿ. ಆತ್ ಬಾ, ಹೋಗುನ್ ಬಾ. ನಡಿ. ಕಲ್ಲಿ ಊರು ಗುಲ್ಲಿ ಇಷ್ಟೆಲ್ಲ ಹಚ್ಚಿಲ್ಲಿ ನಾನು ಹೊಡಿಸಿ ಮಜ್ಗಿ ಸಾರು ಉಣ್ಣಾಕ ಮಜ್ಗಿ ತರಾಕ್ ಹೊಂಟಿ. ಮಾಡ್ತನ್ಲಿ, ಸಿಗು ನೀನು ನನ್ನ ಕೈಯಾಗ ಸಿಗು ನೀನು, ಐತಿ ನಿನಗ. ಕಲ್ಲಿ, ಇದೆಲ್ಲ ಆಗಕ್ ಕಾರಣ ನೀನ. ಕಾರ್ ಗಾಡಿ ಬೇಕ್ರಿ ಅಂತೇಳಿ ಆಸೆ ತೋರಿಸಿ ನಂದು ಹೆಸರು ತಿಳ್ಕೊಂಡು ಇಷ್ಟೆಲ್ಲ ಮಾಡಿದೆಲ್ಲ ಅಲ್ಲಿ ನೀನ. ಸಿಗ್ತಿಲ್ಲ ನೀವು ಒಂದಲ್ಲ ಒಂದಿನ ನನ್ನ ಕೈಯಾಗ, ಅವಾಗೈತಿ. ನನ್ನ ನಡ ಮುರಿದಾರಲ್ಲಿ ಗೌರ, ಹಂಗ ಮುರಿತೇನ್ಲೆ ನಿನ್ನ ನಡ. ಸಿಗ ನನ್ನ ಕೈಯಾಗ ನೀನು. ಇಷ್ಟೆಲ್ಲ ಆದ್ರೂ ಬುದ್ಧಿ ಬಂದಿಲ್ಲ ಈಕಿಗೆ. ಇನ್ನ ಬೈತಾಳ ನೋಡ್ದ ಅವ್ರನ್ನ. ಏನಂದೆ ಸುನಂದ? ಏನಿಲ್ಲ ಜಲ್ಜಕ್ಕ, ಏನಿಲ್ವಾ, ಏನಿಲ್ಲ. ಬಿಡಾಡ್ಯಾರ ಬೇಕಂತ ನಾನು ಕೂಡ ಸುಳ್ಳು ಜಗಳ ತೆಗದ್ರ. ನಾ ಏನು ಇಲ್ಲದ ಹೇಳೇನೆ, ಇದ್ದಿದ್ದು ಹೇಳೇನೆ, ಇದ್ದಿದ್ದ ಹೇಳಿ ನಾನು. ಅದೇನ ಅಂತಾರಲ್ಲ, ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದ ಎದಿಗೊದ್ದಿದ್ರಂತ, ಹಂಗಾತಿ ಬಿಡಾಡ್ಯಾರ್ದು ಬಾಳೆ. ಅದು ನಾನು ಕರೆ ಹೇಳ್ತನಲ್ಲ, ಅದಕ್ಕೆ ನನ್ನ ಕಂಡ್ರೆ ಆಗ್ ಬರ್ದಿಲ್ಲ ಇವ್ರಿಗೆ. ಅದಕ್ಕೆ ನನ್ನ ಕೂಡ ಜಗಳ ತೆಗೆದು ಅಟ್ರು ಕೂಡಿ ಒಂದಾಗೆ ನನ್ನ ಮ್ಯಾಲ ಇದನ್ ಮಾಡಿರ. ಅಲ್ಲ ಸುನಂದ, ನೀನ ಹೇಳು, ಇದ್ದಿದ್ದ ಹೇಳೇನಿಲ್ಲ ನಾನು, ಕರೆ ಹೇಳೇನಿಲ್ಲ ನಾನು? ಕರೆ ಹೇಳಿದ್ದಕ್ಕೆ ಎಟ್ಟು ಉರಿತೈತೆ ನೋಡಿ ಇವ್ರಿಗೆ. ಹೂನಾ ಜಲ್ಜಕ್ಕ, ತಡಿ ಅಂದಿಟ್ಟ ನಾ ಅಂಗಡಿ ಹೊಂಟಿದ್ನಿ. ಅಲ್ಲೇ ನಮ್ಮ ಮನೆಗೆ ಬೀಗರು ಬಂದಾರ, ಚಾ ಪುಡಿ ಇದ್ದಿದ್ದಿಲ್ಲ ಚಾ ಕಸಕ, ಅದಕ್ಕೆ ಚಾ ಪುಡಿ ತರಕ್ ಹೊಂಟನ್ ತಡಿವ, ಅರ್ಜೆಂಟ್ ತಡಿಯ, ಮತ್ತೆ ಸಿಗ್ತಾನಂತ ತಗೋ ನೀನು ಮಾತಾಡಕ್ ನಾನು. ಅಯ್ಯಯ್ಯ ಬಿಡಾಡಿ, ಬೀಗರು ಬಂದಾರು ಅರ್ಜೆಂಟ್ ಐತಂತಾಳು. ಇಟ್ಟೋತನ ಜಗಳ ನೋಡಕ್ಕೆ ಎಷ್ಟು ಚಂದ ನಿಂತಿದ್ ನೋಡು. ಅವಾಗ ಬೀಗರು ನೆನಪಿಲ್ಲ, ಬಿಜ್ರು ನೆನಪಿಲ್ಲ. ಜಗಳ ನೋಡುದಂದ್ರ ಹುಗ್ಗಿದ್ದಂಗ ನೋಡು ಬಿಡಾಡ್ಯಾರಿಗೆ. ಯಾರ ಇಬ್ರು ಜಗಳ ಮಾಡಾಕತ್ತಾರ ಅಂದ್ರನ ಕೆಲಸ ಬಗಸಿ ಬೀಗರು ಬಿಜ್ರು ಎಲ್ಲಾರ್ನು ಬಿಟ್ಟ ನೋಡಕ್ ಬರ್ತಾರ. ನೋಡುದಂದ್ರ ಹುಗ್ಗಿದ್ದಂಗ ಇವ್ರಿಗೆ. ಅದೇನ್ ಸಿಗತೈತನ ಮಂದಿ ಜಗಳ ನೋಡುದ್ರಾಗ. ಅಮ್ಮ ನಡಾನ, ಕಾರ್ ಗಾಡಿ ಬರ್ತದಂತೇಳಿ ಎಲ್ಲವಕ್ಕಿಗೂ ಹೇಳಿರಾತಂತೇಳಿ ನಾ ಬನ್ನಿ ಹೊರಗ. ನಡಾನ ಮುರಿತ್ ನಡಿ ನಂದು. ಈ ನಾಗಿ ಕಾಲ್ ಸೇದ್ಲಿ, ಆ ರತ್ನಿ ಕೈ ಸೇದ್ಲಿ, ಬಿಡಾಡ್ಯಾರ ಇಬ್ರು ಅಡ್ಡಾಡಕ್ ಬರ್ಬಾರ್ದವ್ರಿಗೆ ಹಂಗಾಗ್ಬೇಕ. ಹಳಾಗಿ ಹೋಗ್ಲಿ. ಎಂತ ಬರೇ ಹೊಡದ್ಲಕಿ ರತ್ನಿ, ಈ ನಾಗಿ ಎಂತ ಬರೇ ಒದ್ಲ. ಅಮ್ಮ ನಡಾನ ನಡಾನ ನೋವಾತ್ ನಡಿ ನಂದು. ಅಮ್ಮ ನಡಾನ, ಅಪ್ಪ ನಡಾನ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.